ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ, ಯಡಿಯೂರಪ್ಪ ಬಂಧನ ಮಾಡುವ ಸಾಧ್ಯತೆ ಇದೆ, ಸಿಐಡಿ ಅವರು ನೋಟಿಸ್ ಕೊಟ್ಟಿದ್ದಾರೆ, ಅವರು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು ಅಷ್ಟೇ ನನಗೆ ಗೊತ್ತಿರೋದು ಅಂತ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ.
ಬರ್ರಿ ಹಿಂದೆ.
ಈಗ ಕಡಿಮೆ ಆಗಿದೆ ಸ್ವಲ್ಪ.
ಹಾಂ, ಎರಡು ಅಲ್ಲಿ ಇನ್ನೊಂದು ಥರ್ಡ್ ಬೆಡ್.
ಸರಿ ಆಗುತ್ತೆ. ಹಾಂ, 2 ಡೇಸಲ್ಲಿ ಸರಿ ಆಗ್ತದೆ. ಹಾಂ ಹಾಂ, ಸರಿ ಆಗುತ್ತೆ. ಹಾಂ,
This one. ಇದು ಸರ್ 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 ಇದು this one.
ನೀನು ಸ್ಕೂಲ್ಗೆ ಹೋಗ್ತೀಯಾ? ಹಾಂ, ನಿಂದು ಚಿನ್ನನಲ್ಲಿದೆ. ನಿನಗೆ ಬಂದಾಗ ಎಷ್ಟು ಸಾರಿ ಭೇದಿ ವಾಂತಿ ಆಗ್ತಿತ್ತು? ಹಾಂ, ಈಗ ಮೇಲ ಸರಿ ಆಗ್ತದೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು 57. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.
ತೋರಿಸಿಕೊಂಡು ಬಂದಪ್ಪ ಅಂತ ಹೇಳ್ದ. ಆಗ್ತಿದ್ದು ಒಂದು 8:30 9 ಗಂಟೆಗೆ ಫೋನ್ ಮಾಡಿದ್ದ. ಆವಾಗ ನಾನು ಹೋದೆ ಹಿಂದೆಲೆ ಗಾಡಿ ತಗೊಂಡು ಹೋದಾಗ ಆವಾಗ ಆಟೋದಾಗ ಹೋದ್ವಿ. ಬಸ್ ಸ್ಟ್ಯಾಂಡಿಗೆ ಅಲ್ಲಿ ಆಗಲಿಲ್ಲ. ತಿರುಗಿ ಕಾರ್ ಮಾಡ್ಕೊಂಡು ಬಂದ್ವಿ. ಬಂದಾಗ ಉಸಿರಾಡ್ತಿರ್ಲಿಲ್ವಲ್ಲ, ಇನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆಲ್ಲ ಜನ ತುಂಬುತ್ತಂತ ಜಯರಾಮ್ ಡಾಕ್ಟ್ರ್ ಹಾಸ್ಪಿಟ್ಲಿಗೆ ತೋರಿಸಿದ್ವಿ, ಪ್ರೈವೇಟಿಗೆ ತೋರಿಸಿ. ಅದಾದಮೇಲೆ ತಿರುಗಿ ಬೆಳಗ್ಗೆನೆ ತಿರುಗಿ ಬಂದು ಇವರು.
ಊರಲ್ಲಿ ಅಡುಗೆ ಮಾಡಿ ಊಟ ಮಾಡಿದ್ರಾ?
ಇಲ್ಲ ಸಹ, ಅದೇನು ಮಾಡಿದ್ರೆ ಗೊತ್ತಿಲ್ಲ, ಒಟ್ಟು ನೀರು ಕುಡಿದು ಊಟ ಮಾಡಿ ನಮ್ಮ ಸೊಸೆಯಿಂದ ಬಂದು, ಹ್ಞೂ, ನಮ್ಮ ಸೊಸೆಯಿಂದ ನಮ್ಮ ಮನೆಯಿಂದ ಹೋಗಿರೋದು ಅಷ್ಟೇ ಅಲ್ಲಿಗೆ.
ಊಟ ಮಾಡಲಿಲ್ವಾ? ನೀರು ಕುಡಿದ್ರಿ? ನಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.